ಬಿಗ್ ಬಾಸ್ನಲ್ಲಿ ಒಂದು ದೊಡ್ಡ ಗಲಾಟೆ ನಡೆದು ಹೋಗಿದೆ. ಅದರಲ್ಲಿ ಗೋಲ್ಡ್ ಸುರೇಶ್ ಅವರು ಕುಸಿದು ಬಿದ್ದು ಈಗ ಸ್ಥಿತಿ ಕೂಡ ಗಂಭೀರವಾಗಿದೆ. ಅವ್ರಿಗೆ ಆಸ್ಪತ್ರೆಗೆ ಆಂಬುಲೆನ್ಸ್ ಕೂಡ ಬಂದು ಈಗ ದಾಖಲಿಸ ದಾಖಲಿಸಲಾಗಿದೆ ಅಂತ ಹೇಳಲಾಗಿದೆ. ಹೌದು, ಬಿಗ್ ಬಾಸ್ನಲ್ಲಿ ಈಗ ಗೋಲ್ಡ್ ಸುರೇಶ್ ಅವರನ್ನ ಈಗ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅವರ ಸ್ಥಿತಿ ಕೂಡ ಗಂಭೀರವಾಗಿದೆ. ತೀವ್ರವಾದ ತಲೆಗೆ ಪೆಟ್ಟು ಬಿದ್ದಂಥ ಪರಿಣಾಮವಾಗಿ ಇನ್ನೊಂದು ಕಡೆ ಲಾಯರ್ ಜಗದೀಶ್ ಮತ್ತು ಐಶ್ವರ್ಯ ಸಿಂಧೋಗಿ ಅವರು ತೀವ್ರ ರೂಢಾಗಿ ಗೋಲ್ಡ್ ಸುರೇಶ್ ಹತ್ರ ಆ, ಆಟ ಆಡ್ತಾರೆ. ಅಷ್ಟೇ ಅಲ್ಲ, ಇನ್ನು ಗೋಲ್ಡ್ ಸುರೇಶ್ ಅವರು ಕೂಡ ಈ ನಿನ್ನೆ ಸ- ಐಶ್ವರ್ಯ ಜೊತೆ ನಿನ್ನ ಬಿಹೇವಿಯರ್ ನನಗೆ ಇಷ್ಟ ಆಗೋದಿಲ್ಲ, ಸರಿ ಆಗೋದಿಲ್ಲ ಅಂತ ಹೇಳಿದ್ದಕ್ಕೆ ಅದೇ ದ್ವೇಷ ಇಟ್ಕೊಂಡಿದ್ದಂಥ ಐಶ್ವರ್ಯ ಸಿಂಧೋಗಿ ನೇರವಾಗಿ ಒಂದು ಟಾಸ್ಕ್ನ ವೇಳೆ ಬೇಕು ಅಂತಲೇ ನೇರವಾಗಿ ಕುತ್ತಿಗೆ ಹಿಡಿದು ಕೆಳಗೆ ಬೀಳಿಸ್ತಾಳೆ. ಬೀಳಿಸಿದ ಪರಿಣಾಮ ಲಾಯರ್ ಜಗದೀಶ್ ಕೂಡ ಮೇಲೆ ಹೋಗಿ ಕೂತಾಗ ಅವರು ಪ್ರಜ್ಞೆ ತಪ್ಪಿ ಅಲ್ಲೇ ಬೀಳ್ತಾರೆ. ತಲೆಗೆ ಕೂಡ ತೀವ್ರದ ಪೆಟ್ಟು ಬಿದ್ದರೆ ರಕ್ತನೂ ಕೂಡ ಬರುತ್ತೆ. ಇದೇ ಕಾರಣಕ್ಕಾಗಿ ಅವ್ರನ್ನ ತಕ್ಷಣ ಅಲ್ಲೇ ಇದ್ದಂಥ ವೈದ್ಯರು ಬಂದು ನೋಡಿದಂಥವ್ರು ಮತ್ತು ಅವ್ರಿಗೆ ಆಂಬುಲೆನ್ಸ್ ತರಿಸ್ಬೇಕು ಅಂತ ಜೋರಾಗಿ ಕೂಗ್ತಾರೆ. ಆಂಬುಲೆನ್ಸ್ ತರಿಸಿ ತಕ್ಷಣ ಅವರಿಗೆ ಆಸ್ಪತ್ರೆ ಕೂಡ ದಾಖಲಿಸಲಾಗಿದೆ ಅಂತ ಹೇಳಲಾಗಿದೆ. ಈಗ ಗೋಲ್ಡ್ ಸುರೇಶ್ ಮಾತ್ರವಲ್ಲದೆ ಹಿಂದೆ ಶಶೀರ್ ಕೂಡ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ. ಸದ್ಯ ಶಶೀರ್ಗೆ ಬಿಗ್ ಬಾಸ್ ಮನೆಯೊಳಗೆ ಚಿಕಿತ್ಸೆ ಕೊಡ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಆದರೆ ಗೋಲ್ಡ್ ಸುರೇಶ್ ಮತ್ತು ತ್ರಿವಿಕ್ರಮ್ಗೆ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸದ್ಯ ಐಸಿಯುನಲ್ಲಿ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ ಅಂತ ಕೂಡ ಈಗ ಹೇಳಲಾಗಿದೆ.